ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಮೂರ್ತಿ. ನಾನು ಬಾಳಿಗ ಆಸ್ಪತ್ರೆಯಲ್ಲಿ ಮನಃಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿನ ನಾನು ನಿಮ್ಮೆಲ್ಲರ ಮುಂದೆ ಮಕ್ಕಳಲ್ಲಿ ಕಂಡುಬರುವಂಥ ಈ ಕಲಿಕಾ ನ್ಯೂನತೆ ಅನ್ನೋ ಒಂದು ವಿಷಯದ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸೊ ಹೆಚ್ಚಿನವರಿಗೆ ನಿಮಗೆ ಮನೆಯಲ್ಲಿ ಮಕ್ಕಳು ನೋಡಿದಾಗ ಕೆಲವೊಮ್ಮೆ ಅನಿಸುತ್ತೆ, ಇವನೇನಪ್ಪ ಎಲ್ಲದರಲ್ಲೂ ಹುಷಾರಿದ್ದಾನೆ, ತುಂಬ ಚೆನ್ನಾಗಿ ಆಟ ಆಡ್ತಾನೆ, ಟೆಕ್ನಿಕಲ್ ವಿಷಯಗಳು ನಮಗಿಂತ ಚೆನ್ನಾಗಿ ಗೊತ್ತು, ಬೇರೆ ಯಾವುದೇ ವಿಚಾರಗಳಾದರೂ ತುಂಬ ಚೆನ್ನಾಗಿ ಹೇಳ್ತಾನೆ. ಅವನು ಮಾತಾಡೋದಕ್ಕೂ ಅವನ ಓದು ಬರಹಕ್ಕೆ ಸಂಬಂಧಪಟ್ಟಾಗ ನೋಡಿದರೆ ಒಂದಕ್ಕೊಂದು ತಾಳೆನೇ ಆಗೋದಿಲ್ಲ. ಹಾಗೆ ಟೀಚರ್ಸು ಕೂಡ ಹೇಳ್ತಾರೆ, ಅವನು ನಮ್ಮ ಶಾಲೆಯಲ್ಲಿ ಅತಿ ವಿನಯವಾದ ವಿದ್ಯಾರ್ಥಿ, ಎಲ್ಲ ಕೆಲಸಗಳನ್ನು ಚೆನ್ನಾಗಿ ಮಾಡ್ತಾನೆ, ಯಾವುದೇ ವಿಷಯ ಕೇಳಿದರೂ ತುಂಬ ಚೆನ್ನಾಗಿ ಹೇಳ್ತಾನೆ, ನಾವು ತರಗತಿಯಲ್ಲಿ ಪಾಠ ಮಾಡಿದಾಗ ನಾವು ಪ್ರಶ್ನೆ ಕೇಳಿದರೆ ಉತ್ತರ ಕೊಡ್ತಾನೆ, ವಿಷಯಗಳನ್ನು ನಮ್ಮ ಜೊತೆ ಚರ್ಚೆ ಮಾಡ್ತಾನೆ. ಆದರೆ ಅವನ ಪರೀಕ್ಷೆಯಲ್ಲಿ ಬರೆಯುವಾಗ ಅದರಲ್ಲಿ ಉತ್ತರಗಳು ಒಂದು ಸರಿ ಇರೋದಿಲ್ಲ, ಎಲ್ಲವೂ ತಪ್ಪು ಬರ್ದಿರುತ್ತೆ. ಅವ್ರಿಗೆ ಅನ್ಸಕ್ಕೆ ಶುರು ಆಗುತ್ತೆ, ಇವನು ಯಾಕೆ ಹೀಗೆ ಮಾಡ್ತಾ ಇದ್ದಾನೆ. ಪೇರೆಂಟ್ಸ್ಗಳು ಅನ್ಕೋತಾರೆ ಏನಂತಂದ್ರೆ, ಇವನೊಂಥರ ಓದು ಬರೆಯೋ ವಿಚಾರಕ್ಕೆ ಬಂದಾಗ ಮಾತ್ರ ಲೇಜಿ, ಬೇರೆ ಅದ್ರಲ್ಲೆಲ್ಲ ಸರಿ ಇದ್ದಾನೆ, ಅವನಿಗೆ ಓದು ಬರೆಯೋದಕ್ಕೆ ಒಂಥರ ಅಸಡ್ಡೆ, ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಟೀಚರ್ಸಿಗೂ ಹಾಗೆ ಅನ್ಸಕ್ಕೆ ಶುರು ಆಗ್ಬಿಡತ್ತೆ, ಇವನೇನಪ್ಪ ಸುಮ್ಮನೆ ಮಾಡ್ತಾ ಇದ್ದಾನೆ, ಬೇರೆ ನಾವು ಕೇಳಿದಾಗೆಲ್ಲ ಉತ್ತರ ಹೇಳಿದ್ದಾನೆ, ಎಲ್ಲ ಟೈಮಲ್ಲೂ ಸರಿಯಾಗಿದ್ದಾನೆ, ಎಕ್ಸಾಮಲ್ಲಿ ಮಾತ್ರ ಬರೆಯಲ್ಲ, ಇವನಿಗೇನೋ ಬೇರೆ ಥರ ಸಮಸ್ಯೆ ಇದೆ. ಸೊ ಇದು ಕಲಿಕಾ ನ್ಯೂನ್ಯತೆ ಅನ್ನುವಂಥದ್ದು ಏನು ಅಂತಂದ್ರೆ, ಈ ಮಕ್ಕಳಲ್ಲಿ ಕಲಿಕೆಗೆ ಸಂಬಂಧಪಟ್ಟಾಗೆ ಮಾತ್ರ ಸಮಸ್ಯೆ ಇರುತ್ತೆ. ಯಾವುದು ಈ ವಿಷಯಗಳು, ಕನ್ನಡ ಆಗ್ಬೋದು, ಇಂಗ್ಲೀಷ್ ಆಗ್ಬೋದು, ಗಣಿತ ಆಗ್ಬೋದು. ಇಲ್ಲಿ ನಾವು ತಿಳ್ಕೋಬೇಕಾಗಿರೋದು ಏನು ಅಂತಂದ್ರೆ, ಯಾವುದೆಲ್ಲ ವಿಚಾರಗಳಲ್ಲಿ ಭಾಷೆ ಇದೆಯೋ ಆ ಭಾಷೆ ಇತ್ತು ಅಂತಂದ್ಮೇಲೆ ಅಂತಹ ವಿಷಯಗಳಲ್ಲಿ ಈ ಮಕ್ಕಳಿಗೆ ತೊಂದರೆ ಇರುತ್ತೆ, ಕಲ್ತ್ಕೊಳ್ಳೋದು ಕಷ್ಟ ಆಗುತ್ತೆ. ಇಲ್ಲಿ ಅವರಿಗೆ ಯಾಕೆ ಇವ್ರು ಕಲ್ತ್ಕೊಳ್ಳಲ್ಲ, ಇವರಲ್ಲಾಗಿರೋಂಥ ಸಮಸ್ಯೆ ಏನು, ಇವ್ರು ಯಾಕೆ ಕಲಿಯೋದಿಲ್ಲ ಅಂತಂದ್ರೆ, ಇದೊಂಥರ ಕಲಿಕೆ ಅನ್ನುವಂಥದ್ದು ಏನಂತಂದ್ರೆ ಒಂದು ಸಂಪೂರ್ಣ ಒಂದು ಸಂಕೀರ್ಣವಾದಂಥ ಒಂದು ವ್ಯವಸ್ಥೆ. ಈಗ ನಾವು ಹಿಂಗೆ ಏನಾದರೂ ಒಂದು ಓದಿದ್ವಿ ಅಂತ ಹೇಳಿದ್ರೆ ನಮ್ಮ ಮೆದುಳು ಏನ್ ಮಾಡುತ್ತೆ, ಅದನ್ನ ತನ್ನದೇ ಆದ ರೀತಿಯಲ್ಲಿ ಒಂದು ಕೋಡ್ ಮಾಡಿಕೊಂಡು ತನ್ನ ಮೆದುಳಿನಲ್ಲಿ ಉಳಿಸ್ಕೊಳ್ಳುತ್ತೆ. ಇದು ನಮಗೆ ಬೇಕಾದಾಗ ವಾಪಸ್ ಕೊಡುತ್ತೆ. ಒಂದು ಸಣ್ಣ ಉದಾಹರಣೆ ನಿಮಗೆ ನಾನು ಕೊಡೋದಾದ್ರೆ, ಈಗ ನಮ್ಮ ಕಂಪ್ಯೂಟರ್, ನೀವು ಕಂಪ್ಯೂಟ್ರಲ್ಲಿ ಏನೋ ಒಂದು ಟೈಪ್ ಮಾಡ್ತೀರಿ. ಟೈಪ್ ಮಾಡಿದ ಮೇಲೆ ಏನಾಗುತ್ತೆ, ನೀವು ಅದಕ್ಕೆ ಸೇವ್ ಮಾಡಬೇಕು. ಸೇವ್ ಮಾಡಿದ್ರೆ ಸುಮ್ಮನೆ ಹಾಗೆ ಸೇವ್ ಮಾಡಿಬಿಟ್ರೆ ನೆಕ್ಸ್ಟ್ ಸರಿ ನಿಮ್ಗೆ ಹುಡ್ಕಕ್ಕಾಗತ್ತಾ? ಇಲ್ಲ. ಅದಕ್ಕೊಂದು ಹೆಸರು ಕೊಡ್ತೀರಾ, ಹೆಸರು ಕೊಟ್ಟು ಒಂದು ಫೋಲ್ಡ್ರು ಮಾಡ್ತೀರಾ, ಫೋಲ್ಡ್ರು ಮಾಡಿ ಒಂದು ಸೇವ್ ಮಾಡಿ ಇಟ್ಕೋತೀರಾ. ಅವಾಗ ಏನಾಗುತ್ತೆ, ನಿಮಗೆ ಏನೋ ಒಂದು ಸಣ್ಣ ಒಂದು ನೆನಪಿರುತ್ತೆ, ಏನು ಹೆಸರು ಕೊಟ್ಟಿದ್ದೆ ಅನ್ನೋದು ನೆನಪಿರಲ್ಲ, ಬಟ್ ಏನೋ ಒಂದು ಸಣ್ಣ ಒಂದು ಕ್ಲೂ ಇರುತ್ತೆ ನಿಮ್ಮ ಹತ್ರ. ಅದನ್ನ ಹಾಕ್ತಿದ್ದಾಗೆ ಸರ್ಚ್ ಮಾಡಿದ ತಕ್ಷಣ ನಿಮ್ಗೆ ಏನಾಗುತ್ತೆ, ನೀವು ಹುಡುಕ್ಬೇಕಾದಂಥ ಫೈಲು ನಿಮ್ಗೆ ಕರೆಕ್ಟಾಗಿ ಸಿಗುತ್ತೆ. ಸೊ ನಮ್ಮ ಮೆದುಳು ಹಾಗೆ, ಈ ನಾವು ಓದು ಬರಹ ಏನೆಲ್ಲ ಇದೆ ಇದಕ್ಕೆ ತನ್ನದೇ ಆದಂಥ ಒಂದು ಫೋಲ್ಡರ್ ಮಾಡಿಕೊಂಡು ಉಳಿಸ್ಕೊಂಡು ನಮಗೆ ಬೇಕಾದಾಗ ವಿಚಾರವನ್ನ ವಾಪಸ್ ಕೊಡುತ್ತೆ. ಈ ಒಂದು ಸಂಕೀರ್ಣ ವ್ಯವಸ್ಥೆಯಲ್ಲೇ ಈ ಮಕ್ಕಳಲ್ಲಿ ತೊಂದರೆ ಇರುತ್ತೆ. ಈ ಓದು ಬರಹ ವಿಚಾರ ಅವರಿಗೆ ಕಷ್ಟ ಆಗುತ್ತೆ. ಸೊ ಇದು ಕಲಿಕೆ ತೊಂದರೆ ಅನ್ನೋದು. ಅಂದ್ರೆ ಈ ಮಕ್ಕಳಿಗೆ ಏನಾಗುತ್ತೆ ಅಂದ್ರೆ, ಈ ಶಾಲೆಯ ಕಲಿಕಾ ಚಟುವಟಿಕೆಗಳು ಏನಿದೆ, ಈಗ ನಾವು ಹೇಳುವಂಥದ್ದು ಫಾರ್ಮಲ್ ಎಜುಕೇಶನ್ ಅಂತ ಏನ್ ಹೇಳ್ತೇವಲ್ಲ, ಈ ಫಾರ್ಮಲ್ ಎಜುಕೇಶನ್ ಅನ್ನ ಅರ್ಥ ಮಾಡಿಕೊಂಡು ಅದನ್ನ ವ್ಯವಸ್ಥಿತವಾಗಿ ಅಥವಾ ನಮಗೆ ಸರಿಯಾದ ರೀತಿಯಲ್ಲಿ ಟೀಚರ್ಸ್ಗಳು ಎಕ್ಸ್ಪೆಕ್ಟ್ ಮಾಡುವ ರೀತಿಯಲ್ಲಿ ಉತ್ತರವನ್ನ ಕೊಡುವಂತ ಇದರಲ್ಲಿ ಅವರಿಗೆ ಸಮಸ್ಯೆ ಆಗುತ್ತೆ. ಹಾಗಿದ್ರೆ ಇವ್ರು ಕೇಳ್ಬೋದು, ಇವ್ರು ಆಗಿದ್ರೆ ಬೇರೆ ಎಲ್ಲಾದ್ರಲ್ಲೂ ಸರಿ ಇದಾರಲ್ಲ, ಬೇರೆ ಟೆಕ್ನಿಕಲ್ ಅಲ್ಲಿ ಚೆನ್ನಾಗಿದ್ದಾರೆ, ಮೊಬೈಲ್ ಬಳಸ್ತಾನೆ, ಟಿವಿ ಚೆನ್ನಾಗಿ ಇದು ಮಾಡ್ತಾನೆ, ಟೆಕ್ನಾಲಜಿ ನಮ್ಮ ಮನೆಗೆ ಯಾವುದೇ ಹೊಸ ಥಿಂಗ್ಸ್ ತಂದ್ರು ಏನೂ ಕೇಳ್ಕೊಡ್ಬೇಕಾಗಿಲ್ಲ, ಅವನೇ ಎಲ್ಲ ಮಾಡ್ತಾನೆ, ಇದೊಂದಕ್ಕೆ ಯಾಕೆ? ಸೊ ಇದು ಯಾಕೆ ಈಗ ಆಗತ್ತೆ ಅಂತ ಹೇಳಿದ್ರೆ, ಇದಕ್ಕೆ ಕಾರಣ ಅಂತ ಹೇಳಿದಾಗ ಈಗ ನಮ್ಮಲ್ಲೇ ನೋಡಿ, ನಾವು ಎಷ್ಟೋ ಜನಕ್ಕೆ ನಿಮ್ಗೆ ಒಳ್ಳೆ ವಿದ್ವಾಂಸರು, ಸಂಗೀತ ವಿದ್ವಾಂಸರ ಹತ್ರ ಕರ್ಕೊಂಡೋಗಿ ಹಾಕಿದ್ರು ಕೂಡ ಒಂದು ಸ್ವರ ಹೇಳಲಿಕ್ಕೆ ಬರ್ಲಿಕ್ಕಿಲ್ಲ. ಅಥವಾ ಇನ್ ಕೆಲವರಿಗೆ ಒಳ್ಳೆ ಒಂದು ಡ್ರಾಯಿಂಗ್ ಮಾಸ್ಟರ್ ಹತ್ರ ಕರ್ಕೊಂಡೋಗಿ ಹಾಕಿದ್ರು ಒಂದು ಸರ್ಕಲ್ ಹಾಕ್ಲಿಕ್ಕೂ ಇವನಿಗೆ ಕಷ್ಟ. ಹಾಗಿದ್ರೆ ಇದು ಒಂದು ಸಮಸ್ಯೆ ಅಲ್ವಾ? ಇದು ಕೂಡ ಒಂದು ಕಲಿಕೆ, ಆದ್ರೆ ನನಗೆ ಕಲಿಯಕ್ಕೆ ಆಗ್ತಾ ಇಲ್ಲ. ಈಗ ಯಾರಿಗೊಬ್ರಿಗೆ ಒಳ್ಳೆ ಡ್ಯಾನ್ಸ್ ಮಾಸ್ಟರ್ ಹತ್ರ ಹಾಕ್ತೀರಿ, ಡ್ಯಾನ್ಸ್ ಸ್ಟೆಪ್ಪೇ ಬರಲ್ಲ, ಅವನಿಗೆ ಏನ್ ಮಾಡೋಕ್ಕಾಗ್ತದೆ? ಸೊ ಹೀಗೆ ಪ್ರತಿಯೊಬ್ಬರಲ್ಲೂ ಒಂದೊಂದು ನ್ಯೂನ್ಯತೆ ಇದೆ. ಆದ್ರೆ ಯಾವಾಗ ಇದು ಕಲಿಕಾ ವಿಚಾರದಲ್ಲಿ ಬಂದಾಗ ನಮ್ಗೇನಾಗ್ತದೆ, ಎದ್ದು ಕಾಣುತ್ತೆ. ಈಗ ಇಂದಿನ ದಿನಗಳಲ್ಲಿ ಈ ಸಮಸ್ಯೆ ಇರಲಿಲ್ಲ ಅಂತಲ್ಲ, ಇಂದಿನ ದಿನಗಳಲ್ಲೂ ಈ ಸಮಸ್ಯೆ ಇತ್ತು. ಅವಾಗ ಏನಾಗ್ತಾ ಇತ್ತು, ನಮ್ಗೆ ಕಲಿಕೆಯೇ ಪ್ರಾಮುಖ್ಯತೆ ಅನ್ನುವಂಥದ್ದು ಏನಿರ್ಲಿಲ್ಲ. ಓದ್ಲಿಲ್ಲ ಅಂದ್ರೆ ಪರವಾಗಿಲ್ಲಪ್ಪ, ನಮ್ಮ ಮನೆಯಲ್ಲಿ ಕುಲ ಕಸುಬುಂಟು, ನಮ್ಗೆ ತೋಟ ಉಂಟು, ತೋಟ ನೋಡ್ತಾನೆ, ಇಲ್ಲದಿದ್ರೆ ಅವನಿಗೆ ಒಂದು ಮೆಕ್ಯಾನಿಕ್ ಕೆಲಸ ಚೆನ್ನಾಗಿ ಬರುತ್ತೆ, ಅದನ್ನ ಮಾಡ್ತಾನೆ, ಬೇರೆ ಏನಾದ್ರು ಉದ್ಯೋಗ ಮಾಡ್ತಾನೆ, ತೊಂದರೆ ಇಲ್ಲ ಅಂತೇಳಿ ಇರ್ತಾರೆ. ಇವತ್ತು ನಾವೇನು ಅನ್ಕೊಂಡಿದ್ದೇವೆ, ಕಲಿಕೆಯೇ ನಮ್ಮ ಜೀವನದ ಒಂದು ಭಾಗ, ಇದಿಲ್ಲದಿದ್ರೆ ಅವನಿಗೆ ಜೀವನ ಇಲ್ಲ ಅನ್ನುವಂಥ ಸ್ಥಿತಿಗೆ ಬಂದಿದೆ. ಹಾಗಾಗಿ ಇದು ದೊಡ್ಡ ಸಮಸ್ಯೆಯಾಗಿ ಕಾಣುತ್ತೆ. ಹಾಗೆ ಯಾಕೆ ಬರುತ್ತೆ ಇದು ಸಮಸ್ಯೆ, ಕಲಿಕಾ ಸಮಸ್ಯೆ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ನಿಮ್ಗೆ ಇನ್ನು ಒಂದೇ ಒಂದು ನಿಖರವಾದಂತ ಒಂದು ಕಾರಣವನ್ನ ಕೊಡಬೇಕು ಅಂದ್ರೆ ಇಲ್ಲ. ಸೊ ಇದಕ್ಕೆ ಕಾರಣ ಅಂತ ಹೇಳಿದಾಗ ಇಲ್ಲಿ ನೀವು ನೋಡಿದ್ರೆ ಏನಾಗುತ್ತೆ ಅಂತಂದ್ರೆ, ಇದಕ್ಕೆ ಕಾರಣಗಳನ್ನೇ ನಾವು ನೋಡ್ಬೇಕು ಅಂತಂದಾಗ, ಒಂದು ಇದು ನಾವು ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತಂದ್ರೆ ನಮ್ಮ ಕೇಂದ್ರೀಯ ನರಮಂಡಲ ಏನಿದೆ, ಇದು ಒಂದು ಬೆಳವಣಿಗೆಯಲ್ಲಿ ಆದಂತ ಒಂದು ಸಮಸ್ಯೆ, ನ್ಯೂರೋ ಡೆವಲಪ್ಮೆಂಟಲ್ ಡಿಸಾರ್ಡರ್ ಅಂತ ಹೇಳ್ತೇವೆ.
ಮೆದುಳಿನ ನರವಾಹಕಗಳ ಬೆಳವಣಿಗೆಗಳಲ್ಲಿ ಉಂಟಾದ ಒಂದು ಸಮಸ್ಯೆಯಿಂದ ಬಂದಿರುವಂತಹ ತೊಂದರೆ. ಇದು ಯಾಕೆ ಬರುತ್ತೆ, ಯಾಕೆ ಹೇಗೆ ಉಂಟಾಯ್ತು ಇದು ಅಂತಂದ್ರೆ, ಇದಕ್ಕೆ ಜನನದ ಟೈಮಲ್ಲಿ ಆದಂತ ಕೆಲವೊಂದು ಸಮಸ್ಯೆಗಳಿರ್ಬೋದು. ಅಂದ್ರೆ ಮಗು ಹುಟ್ಟುವಂತಹ ಸಮಯದಲ್ಲಿ ಅದಕ್ಕೆ ಉಸಿರಾಟದ ತೊಂದರೆ ಆಗಿರ್ಬೋದು, ಅಥವಾ ಬೇರೆ ರೀತಿಯ ಏನಾದರೂ ಸಮಸ್ಯೆಗಳಾಗಿದ್ದಾಗ ಈ ಮೆದುಳಿನಲ್ಲಿದ್ದಂತಹ ನರವಾಹಕಗಳಲ್ಲಿ ಅಥವಾ ಮೆದುಳಿನ ಇದರ ಮೇಲೆ ಏನಾಗ್ತದೆ, ಸಣ್ಣ ಒಂದು ಸಮಸ್ಯೆಗಳು ಬರ್ತವೆ. ಅಥವಾ ಈ ಮಗುವಿಗೆ ಯಾವ್ದಾದ್ರೂ ಒಂದು ದೀರ್ಘಕಾಲವಾದಂತಹ ಸಮಸ್ಯೆ ಇರ್ಬೋದು. ಈಗ ನಮ್ಮಲ್ಲಿ ಒಂದು ಚಿಹ್ನೆ ಅಂತ ಉಂಟು, ಈ ಚಿಹ್ನೆ ಬರ್ತದೆ ಅಂತ ಹೇಳ್ತಾರೆ. ಅಥವಾ ಮಕ್ಕಳಿಗೆ ಈ ಜ್ವರ ಬಂದು ಫಿಟ್ಸ್ ತರ ಬರ್ತದೆ. ನಮ್ಮಲ್ಲಿ ಏನ್ ಮಾಡ್ತಾರೆ, ಇದು ಚಿಹ್ನೆ, ಇದಕ್ಕೆ ಏನ್ ತೊಂದರೆ ಆಗೋದಿಲ್ಲ, ನಾವು ಚಿಹ್ನೆ ಮದ್ದು ಕೊಟ್ಟಿದ್ದೇವೆ, ಸರಿ ಆಗ್ತದೆ ಅಂತ. ಪದೇ ಪದೇ ಫಿಟ್ಸ್ ಬಂದು ಬಂದು ಏನಾಗ್ತದೆ, ಮೆದುಳಿನ ಬೆಳವಣಿಗೆಯ ಮೇಲೆ ತೊಂದರೆ ಉಂಟು ಮಾಡಿರ್ತದೆ. ಅಂತಹ ಸಮಯದಲ್ಲಿ ಇದು ಬರ್ಬೋದು. ಅಥವಾ ಈಗ ಮಗುವಿಗೆ ಕೆಲವೊಮ್ಮೆ ನಿರಂತರವಾಗಿ ಒಂದು ಆಸ್ತಮಾ ಇರುತ್ತೆ, ಅಥವಾ ಬೇರೆ ಬೇರೆ ದೈಹಿಕ ಸಮಸ್ಯೆಗಳಿರುತ್ತೆ. ಇದರಿಂದ ಮಗು ಏನ್ ಮಾಡುತ್ತೆ, ಶಾಲೆ ಕರೆಕ್ಟಾಗಿ ಹೋಗ್ತಾ ಇಲ್ಲ. ಶಾಲೆ ಕರೆಕ್ಟಾಗಿ ಹೋಗದೇ ಇದ್ದಾಗ ಏನಾಗುತ್ತೆ, ಮಗುವಿಗೆ ಬೇಸಿಕ್ ಪ್ರೋಸೆಸ್ಗಳನ್ನೇ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮೆದುಳು ಬೆಳವಣಿಗೆ ಕುಂಠಿತವಾಗಿರುತ್ತೆ. ಹಾಗಾಗಿ ಇಲ್ಲೂ ಕೂಡ ಇದು ಕಾರಣ ಆಗುತ್ತೆ. ಅಂದ್ರೆ ಈ ಒಂದು ಸಮಸ್ಯೆಗೆ ನಾವು ನಿಖರವಾದ ಕಾರಣ ಇದೇ ಕಾರಣದಿಂದ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಈ ತರ ಜನನದ ಸಮಯದಲ್ಲಿ ಉಂಟಾದ ತೊಂದರೆಗಳಿಂದ ಇರ್ಬೋದು, ಅಥವಾ ನಂತರದ ದಿನಗಳಲ್ಲಿ ಮಗುವಿಗೆ ಬಂದಂತ ಈ ತರ ದೀರ್ಘಕಾಲದ ಕಾಯಿಲೆಗಳಿಂದ ಇರ್ಬೋದು, ಅಥವಾ ಕೆಲವೊಂದು ಮಕ್ಕಳಲ್ಲಿ ಈ ಕಿವಿ ಕೇಳೋದ್ರಲ್ಲಿ ವ್ಯತ್ಯಾಸ ಇರ್ತದೆ. ಕಿವಿ ಕೇಳೋದು ಅಂತಂದ್ರೆ ಅವ್ರಿಗೆ ಸಂಪೂರ್ಣ ಕೇಳೋದಿಲ್ಲ ಅಂತ ಏನಲ್ಲ, ಒಂದು ಕಿವಿ 100% ಕೇಳ್ತಾ ಇರುತ್ತೆ, ಇನ್ನೊಂದು ಕಿವಿ 90% ಕೇಳೋದು. ಅಂತ ಸಂದರ್ಭದಲ್ಲಿ ನಾವೇನ್ ಮಾಡ್ತೇವೆ, ಯಾವ ಕಿವಿ ಕೇಳೋದಿಲ್ವೋ ಅದನ್ನು ಸ್ವಲ್ಪ ಡಾಮಿನೆಂಟ್ ಮಾಡಿ ಕೇಳಕ್ ಶುರು ಮಾಡೋದು. ಈ ಮಗುನೂ ಹಾಗೆ ಮಾಡೋದು. ಅವಾಗ ಈ ಉಚ್ಚಾರಣೆಗಳು ಕರೆಕ್ಟಾಗಿ ಮಗುಗೆ ಅರ್ಥ ಆಗೋದಿಲ್ಲ. ಅದರಿಂದ ಈ ತರ ಸಮಸ್ಯೆಗಳು ಬರ್ಬೋದು. ಇವೆಲ್ಲವೂ ಕಾರಣ ಆಗಿರ್ತದೆ. ಕೆಲವೊಮ್ಮೆ ಎಲ್ಲರೂ ಮನೆಯವ್ರು ಏನ್ ಅನ್ಕೊಳ್ಳೋದು ಅಂತಂದ್ರೆ, ಈ ಟೀಚರ್ ಸರಿ ಇಲ್ಲ, ಅಥವಾ ಶಾಲೆ ಇದು ಫಸ್ಟ್ ICSCಗೆ ಹಾಕ್ತಾರೆ, ಓ ಅದು ಕಷ್ಟ, ಅಲ್ಲಿ ಸಮಸ್ಯೆ ಬಂತು, ಅಲ್ಲಿಂದ ಅದಕ್ಕೆ CBSCಗೆ ಹಾಕ್ತಾರೆ, CBSCನೂ ಕಷ್ಟ, ಸ್ಟೇಟಿಗೆ ಬರೋದು. ನೀವು ಎಲ್ಲಿಗೆ ಬನ್ನಿ, ಶಬ್ದಗಳು ಏನು ವ್ಯತ್ಯಾಸ ಆಗೋದಿಲ್ಲ. ಈಗ ನೀವೊಂದು ಕ್ಯೂಟ್ ಅನ್ನೋ ಶಬ್ದ ಬರಿಬೇಕು ಅಂತಂದ್ರೆ CBSEಯಲ್ಲೂ ಅದೇ ಬರೆಯೋದು, ICSEಯಲ್ಲೂ ಅದೇ ಬರೆಯೋದು, ಅಥವಾ ನೀವು ಸ್ಟೇಟಿಗೆ ಬಂದರೂ ಅದೇ ಬರೆಯೋದು. ಈ ABCD ಇದ್ರಲ್ಲಿ ಏನು ವ್ಯತ್ಯಾಸ ಆಗೋದಿಲ್ಲ. ಅಥವಾ ಕನ್ನಡ ಬರೀತೀರಿ, ಕರ್ನಾಟಕ ಅಂತ ಬರೆಯುವಾಗ CBSEಯಲ್ಲಿದ್ರು ಕರ್ನಾಟಕ ಹಾಗೆ ಬರೆಯೋದು, ಯಾವುದೇ ನೀವು ಮೀಡಿಯಂ ಇದರಲ್ಲಿದ್ರು ಹಾಗೆ ಬರೆಯೋದು, ಇಲ್ಲೇನು ವ್ಯತ್ಯಾಸ ಆಗೋದಿಲ್ಲ. ಇದು ಒಂದು ಈ ಮೆದುಳಿನ ಬೆಳವಣಿಗೆ ಅಥವಾ ನ್ಯೂರೋ ಡೆವಲಪ್ಮೆಂಟ್ ಅಲ್ಲೆಲ್ಲ ಆದಂತ ಒಂದು ಸಮಸ್ಯೆಯಿಂದ ಬರುವಂತಹ ಒಂದು ತೊಂದರೆ. ಹಾಗಿದ್ರೆ ಇದನ್ನು ನಾವು ಹೇಗಪ್ಪ ಗುರುತಿಸೋದು? ಹಾಗಿದ್ರೆ ಯಾಕೆ ಇದನ್ನು ಗುರುತಿಸೋಕ್ಕಾಗಲ್ಲ? ಟೀಚರ್ಸಿಗೆ ಗುರುತಿಸೋಕ್ಕಾಗಲ್ಲ, ಮನೆಯವ್ರಿಗೆ ಗುರುತಿಸೋಕ್ಕಾಗಲ್ಲ, ಲಾಸ್ಟ್ ಮೂಮೆಂಟ್ ಅಲ್ಲಿ ಬರ್ತಾರೆ. ಇಲ್ಲಿ ಗುರುತಿಸೋಕ್ಕಾಗಲ್ಲ ಅನ್ನುವಂಥದ್ದು ಏನಿಲ್ಲ, ಪ್ರತಿಯೊಬ್ಬರಿಗೂ ಇದು ಗುರುತಿಸುವಂಥದ್ದು ಸುಲಭ. ಆದ್ರೆ ನಾವೇನ್ ಮಾಡ್ತೇವೆ ಅಂತ ಹೇಳಿದ್ರೆ, ಇದು ಮುಂದೆ ಸರಿ ಆಗ್ಬೋದು. ಹೆಚ್ಚಿನ ಪೇರೆಂಟ್ಸ್ಗಳು ಅಥವಾ ಟೀಚರ್ಸ್ ಅನ್ಕೊಳ್ಳೋದೇನು ಅಂತ ಹೇಳಿದ್ರೆ, ಅವ್ನು ಮುಂದೆ ಸರಿ ಆಗ್ತಾನೆ, ಇನ್ನು ಸಣ್ಣ ಹುಡುಗ ಇದ್ದಾನೆ ಅಥವಾ ಸಣ್ಣ ಮಗು ಇದೆ, ಮುಂದೆ ಸರಿ ಆಗುತ್ತೆ, ಹೀಗೆ ನಾವು ಅದನ್ನ ಬಿಡ್ತಾ ಬರ್ತೇವೆ. ಮತ್ತೆ ಇನ್ ಕೆಲವರೆಲ್ಲ ಏನು ಅಂತಂದ್ರೆ, ಈಗ ಚೆನ್ನಾಗಿ ಬಾಯಲ್ಲಿ ಉತ್ತರ ಹೇಳ್ತಾ ಇದ್ದಾನೆ, 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್ವರೆಗೂ ನಮ್ಗೇನಾಗುತ್ತೆ, ಬಾಯಲ್ಲಿ ಉತ್ತರ ಕೇಳಿ ಪಾಸ್ ಮಾಡ್ತಾ ಇರ್ತೇವೆ, ಏನು ವ್ಯತ್ಯಾಸ ಗೊತ್ತಾಗೋದೇ ಇಲ್ಲ.
ಆದರೆ ಇದನ್ನ ನಾವು ಎಷ್ಟು ಬೇಗ ಗುರುತಿಸ್ತೇವೆ ಅಷ್ಟು ಬೇಗ ಒಳ್ಳೆಯದು. ಯಾಕಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಔಷಧಿ ಕೊಟ್ಟು ಸರಿ ಮಾಡಿಸುವಂತಹ ಸಮಸ್ಯೆ ಅಲ್ಲ. ಇದಕ್ಕೆ ಬೇಕಾಗಿರೋದೇನು ಅಂತಂದ್ರೆ ಟ್ರೈನಿಂಗ್. ಆಗಿರುವಾಗ ಇದು ಒಂದು ಚಿಹ್ನೆಗಳನ್ನ ನಾವು ಹೇಗೆ ಗುರುತಿಸೋದು, ಯಾವ ವಯಸ್ಸಿನಲ್ಲಿ ನಾವು ಇದನ್ನ ಐಡೆಂಟಿಫೈ ಮಾಡಬಹುದು. ಇದನ್ನ ಗುರುತಿಸೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಏನು ಅಂತಂದ್ರೆ, ನೀವು ಮಗುವನ್ನ ಎಷ್ಟು ಚೆನ್ನಾಗಿ ಗಮನ ಕೊಟ್ಟು ನೋಡ್ತಾ ಇದ್ದೀರಿ ಅದಷ್ಟೇ ಇಲ್ಲಿ ಇಂಪಾರ್ಟೆಂಟ್. ಉದಾಹರಣೆಗೆ ಈಗ ನೀವೊಂದು ಅಂಗನವಾಡಿ, ನಾನು ಇಲ್ಲಿ ನಿಮ್ಗೆ ಎಲ್ಲಿಂದ ಗುರುತಿಸೋದು ಹೇಗೆ ಅನ್ನೋದನ್ನ ಹೇಳ್ತೇನೆ ಅಂದ್ರೆ, ಒಂದು ಅಂಗನವಾಡಿಗೆ ಹಾಕಿದ್ದೇವೆ ಅಂತ ಅನ್ಕೊಳ್ಳಿ ಮಗುವನ್ನು. ಅಂಗನವಾಡಿಯಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡೋದೇನು, ಒಂದು ಮಗು ಅಲ್ಲಿ ಹೇಳಿಕೊಟ್ಟಂತಹ ಪದ್ಯಗಳನ್ನ ಚೆನ್ನಾಗಿ ಕಲ್ತ್ಕೋಬೇಕು, ವಾಪಸ್ ಹೇಳ್ಬೇಕು, ಬೇರೆ ಮಕ್ಕಳೊಟ್ಟಿಗೆ ಚೆನ್ನಾಗಿ ಆಟ ಆಡಬೇಕು, ಮಾತು ಒಂದು ತನ್ನದೇ ಆದಂತಹ ಒಂದು ವಾಕ್ಯಗಳನ್ನ ರಚನೆ ಮಾಡಿ ನಮಗೆ ಅರ್ಥ ಆಗುವ ರೀತಿಯಲ್ಲಿ ಮಾತನ್ನ ಹೇಳ್ಬೇಕು, ಮತ್ತೆ ನಂಬರ್ಸ್ಗಳನ್ನ ಹೇಳ್ಬೇಕು, I ಹೇಳ್ಬೇಕು, ABCD ಹೇಳ್ಬೇಕು. ಇವು ನಾವು ನಾರ್ಮಲ್ ಎಕ್ಸ್ಪೆಕ್ಟೆಡ್ ಬಿಹೇವಿಯರ್. ಈ ತರದ ಒಂದು ಚಟುವಟಿಕೆಗಳನ್ನೇ ಮಗು ಕಲ್ತ್ಕೊಳ್ಳಿಕ್ಕೆ ಕಷ್ಟಪಡ್ತಾ ಇದೆ. ಉದಾಹರಣೆಗೆ ನಂಬರ್ಸ್ ಅನ್ನು ಹೇಳಕ್ ಆಗ್ತಾ ಇಲ್ಲ ಮಗುವಿಗೆ, ರೈಮ್ಸ್ ಹೇಳಿ ಕೊಟ್ಟಿದ್ದಾರೆ, ಅದನ್ನು ಕಲ್ತ್ಕೊಂಡಿದೆ, ನೆಕ್ಸ್ಟ್ ಡೇಗೆ ಮತ್ತೆ ಹೇಳಕ್ ಆಗ್ತಾ ಇಲ್ಲ, ಬರ್ತಾ ಇಲ್ಲ, ವಾರಗಳನ್ನ ಕಲಿಸಿದ್ರು ಅದು ಬರ್ತಾ ಇಲ್ಲ. ಈ ತರದ ಒಂದು ಲಕ್ಷಣಗಳು ಇವು ಇದ್ದಾಗ ಏನಾಗ್ತದೆ, ಈ ಮಗುವಿನಲ್ಲಿ ಏನೋ ಸಮಸ್ಯೆ ಇರ್ಬೋದು. ಇನ್ನೂ ಹೆಚ್ಚಾಗಿ ನೀವು ನೋಡ್ಬೋದು ಏನು ಅಂತಂದ್ರೆ, ಈ ಬೆಳವಣಿಗೆಯ ತೊಂದರೆಗಳು ಅಂತ ಹೇಳ್ತಾರೆ. ಈಗ ಮಗುವಿನಲ್ಲಿ ನಾವು ಎಕ್ಸ್ಪೆಕ್ಟೆಡ್ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ ಅಂತ ಇರ್ತದೆ. ಏನಂತಂದ್ರೆ, ಈಗ ಸಾಧಾರಣ 1.5 ವರ್ಷ ಆಗುವಾಗ ಮಗು ಸ್ವಲ್ಪ ಒಂದ್ 2-3 ಶಬ್ದಗಳನ್ನ ಮಾತಾಡಬೇಕು, 1 ವರ್ಷ 2 ತಿಂಗಳಿಗೆ ನಡಿಬೇಕು, ಫೈನ್ ಮೋಟಾರ್ ಆಕ್ಟಿವಿಟೀಸ್ ಅಂತ ಹೇಳ್ತಾರೆ. ಉದಾಹರಣೆಗೆ ನಿಮ್ ಜೇಬಲ್ಲಿ ಒಂದು ಪೆನ್ ಇಟ್ಕೊಂಡಿರ್ತೀರ, ಆ ಪೆನ್ನನ್ನ ತೆಗಿಬೇಕು ಮಗು, ತೆಗೆದು ಅದು ಕ್ಯಾಪ್ ಹಾಕೋದು ಇಂಥದ್ದೆಲ್ಲ ಮಾಡ್ಲಿಕ್ಕೆ ಶುರು ಮಾಡೋದು. ಈ ತರ ಆಕ್ಟಿವಿಟೀಸ್ಗಳನ್ನ ನಮ್ಮ ಮಗು ಆ ಹಂತದಲ್ಲಿ ಮಾಡಿಲ್ಲ ಅಂತ ನಿಮ್ಗೇನಾದ್ರೂ ಅನ್ಸಿದ್ರೆ ತಕ್ಷಣ ನಿಮ್ಮ ಹತ್ತಿರದ ಯಾರಾದ್ರೂ ಮಾನಸಿಕ ಆರೋಗ್ಯ ತಜ್ಞರಿಗೆ ಭೇಟಿ ಮಾಡೋದು ಒಳ್ಳೇದು. ಯಾವಾಗ ಒಂದು 3-3.5 ವರ್ಷ ಆದಾಗ ಒಮ್ಮೆ ಭೇಟಿ ಮಾಡಿ ನಿಮ್ಮ ವಿಚಾರಗಳನ್ನ ಹಂಚಿಕೊಂಡ್ರೆ ಈ ಮಗುವಿನಲ್ಲಿ ಕಲಿಕೆಗೆ ಸಂಬಂಧಪಟ್ಟಾಗಿ ಏನಾದ್ರೂ ಸಮಸ್ಯೆ ಇದೆಯಾ ಇಲ್ವಾ ಅನ್ನೋದನ್ನ ಐಡೆಂಟಿಫೈ ಮಾಡ್ಬೋದು. ಓಕೆ, ಅವಾಗ್ಲೂ ಆಗ್ಲಿಲ್ಲ, ಅಂಗನವಾಡಿಯಲ್ಲಿ ಆಗ್ಲಿಲ್ಲ, LKG UKGಗೆ ದಾಖಲೆ ಮಾಡಿದ್ರಿ, ಆ ಸಮಯದಲ್ಲಿ ನಾವು ಹೇಗೆ ಐಡೆಂಟಿಫೈ ಮಾಡೋದು? ಮಗು ಬರೀತಾ ಇದೆ, ಈ ಬರೆಯುವಂತಹ ಸಮಯದಲ್ಲಿ ಬಿ ಬರೆಯೋ ಕಡೆ ಡಿ ಬರೆಯುತ್ತೆ, ಡಿ ಬರೆಯೋ ಕಡೆ ಬಿ ಬರೆಯುತ್ತೆ, ಅಥವಾ ಉಲ್ಟಾ ಸಿ, ಮಿರರ್ ಅಲ್ಲಿ ನೋಡಿದ್ರೆ ಮಾತ್ರ ಅದು ಸಿ ತರ ಕಾಣ್ಬೇಕು, ಆ ತರ ಉಲ್ಟಾ ಸಿ ಬರೆಯುತ್ತೆ, ಎಂ ಬರೆಯೋ ಕಡೆ ಡಬ್ಲ್ಯೂ ಬರೆಯುತ್ತೆ. ಈ ತರ ವ್ಯತ್ಯಾಸಗಳು ಇದ್ದಾಗ ನಿಮ್ಗೇನಾಗುತ್ತೆ, ಇವು ಈ ಮಗುವಿನಲ್ಲಿ ಕಲಿಕಾ ತೊಂದರೆಗಳು ಇರಬಹುದು ಅನ್ನುವಂಥದ್ದು. ಹಂತ ಹಂತವಾಗಿ ಇದು ನಾನು ಹೇಳ್ತಾ ಇರೋದೇನು ಅಂದ್ರೆ ಬಿಗಿನಿಂಗ್ ಅಲ್ಲಿ, ಇದು ಮುಂದುವರೆದಾಗೇನೆ ಇದು ಬೇರೆ ಬೇರೆ ತರ ಇರ್ತದೆ. ಈಗ ಫಸ್ಟ್ ಸ್ಟ್ಯಾಂಡರ್ಡಿಗೆ ಬಂದಾಗ ಏನಾಗುತ್ತೆ, ಅಲ್ಲಿಯ ಶಬ್ದಗಳು ಓದೋದ್ರಲ್ಲಿ ವ್ಯತ್ಯಾಸ ಆಗುತ್ತೆ. ಈ ತರ ಹಂತ ಹಂತವಾಗಿ ಇದು ಬದಲಾಗ್ತಾ ಹೋಗ್ತದೆ. ಅದು ಅಂದ್ರೆ ಕ್ಲಿಷ್ಟ ಆಗ್ತಾ ಹೋಗ್ತದೆ. ಈಗ 3ನೇ ಕ್ಲಾಸಿಗೆ ಬಂದಾಗ ನೀವು ಒಂದು ಎಕ್ಸ್ಪೆಕ್ಟ್ ಮಾಡ್ತೀರಿ ಸೆಂಟೆನ್ಸ್ ಬರಿಬೇಕು ಅಂತ, ಈ ಮಗುಗೆ ಸೆಂಟೆನ್ಸ್ ಬರೆಯಕ್ ಆಗ್ತಾ ಇಲ್ಲ. ಉದಾಹರಣೆಗೆ ನೀವು ಕ್ಯೂಟ್ ಅಂತ ಬರೆಯಕ್ಕೆ ಕೇಳ್ತೀರಿ, ಅದು ನಮ್ಗೆ ಕೇಳುವಾಗೆ ಕೇಳುತ್ತೆ, ಕ್ಯೂ ಕೇಳ್ತದೆ. ಸೊ ಈ ಮಗು ಏನ್ ಬರೆಯುತ್ತೆ, QUTE ಬರಿಬಹುದು ಅಥವಾ KUTE ಬರಿಬಹುದು. ನೀವು ಎಕ್ಸ್ಪೆಕ್ಟ್ ಮಾಡಿರೋದೇನು CUTE. ಮಗು ಗೊತ್ತಿರೋದು CUT cut, CUTE ಕಟಿ ಆಗ್ಬೇಕಿಲ್ಲಿ, ನೀವು ಕ್ಯೂಟ್ ಅಂತ ಹೇಳ್ತೀರಿ. ಸೊ ಈ ತರದ ಕನ್ಫ್ಯೂಷನ್ಸ್ಗಳು. ಸೊ ಈ ರೀತಿ ನೀವು ಬೇಗ ಅಂತಂದ್ರೆ ಸಾಧಾರಣವಾಗಿ ಮಗು ಒಂದು ಅಂಗನವಾಡಿಗೆ ಹೋದಾಗ ಅಥವಾ LKG UKGಯಲ್ಲೇನೆ ಈ ತರದ ಸಮಸ್ಯೆ ಇದೆಯಾ ಅನ್ನೋದನ್ನ ಐಡೆಂಟಿಫೈ ಮಾಡ್ಬೋದು. ನಿಮ್ಮಲ್ಲಿ ಈ ತರದ್ದು ಏನಂದ್ರೆ ಮಗು ರಿವರ್ಸ್ ಆಗಿ ಬರೀತಾ ಇದೆ, ನಂಬರ್ಗಳನ್ನ ಕನ್ಫ್ಯೂಸ್ ಮಾಡ್ಕೋತಾ ಇದೆ, ರೈಮ್ಸ್ ಅನ್ನ ಕಲೀಲಿಕ್ಕೆ ಕಷ್ಟ ಆಗ್ತಾ ಇದೆ, ಈ ತರದಿದ್ದಾಗ ಯಾವುದೇ ಮುಜುಗರ ಇಲ್ಲದೆ ನಿಮ್ಮ ಹತ್ತಿರದ ಮಾನಸಿಕ ಆರೋಗ್ಯ ತಜ್ಞರ ಹತ್ರ ಹೋಗಿ ಭೇಟಿ ಮಾಡಿ ಸಲಹೆ ಪಡ್ಕೊಳ್ಳಿ. ಅವಾಗ ಆ ಹಂತದಲ್ಲೇ ಗುರುತಿಸಿದ್ರೆ ಇದನ್ನ ನಾವು ಸರಿ ಮಾಡ್ಲಿಕ್ಕಾಗುತ್ತೆ. ಹಾಗಿದ್ರೆ ಇದರಲ್ಲಿ ಇರುವಂತ ಬೇರೆ ಬೇರೆ ವಿಧ ಇದೆಯಾ, ಆಗಿದ್ರೆ ಏನೇನ್ ವಿಧಗಳಿದೆ ಅಂತ ಹೇಳಿದಾಗ ಒಂದು ನಾವಿಲ್ಲಿ ಡಿಸ್ಲೆಕ್ಸಿಯಾ ಅಂತ ಕರಿತೇವೆ. ಇದರಲ್ಲಿ ಡಿಸ್ಲೆಕ್ಸಿಯಾ ಇದೆ, ಡಿಸ್ಗ್ರಾಫಿಯಾ ಇದೆ, ಮತ್ತೆ ಡಿಸ್ಕ್ಯಾಲ್ಕುಲಿಯಾ. ಇವು ಮೂರು ಪ್ರಮುಖವಾದದ್ದು, ಬೇರೆ ಬೇರೆ ಇದ್ರು ಇವು ಮೂರು ಪ್ರಮುಖವಾದದ್ದು. ಈ ಡಿಸ್ಲೆಕ್ಸಿಯಾ ಅನ್ನುವಂಥದ್ದು ಏನಂದ್ರೆ ಇದರಲ್ಲಿ ಓದು ಬರಹ ಎರಡರಲ್ಲೂ ಸಮಸ್ಯೆ ಇರುತ್ತೆ ಮಗುವಿನಲ್ಲಿ. ಅಂದ್ರೆ ಅವನಿಗೆ ಓದ್ಲಿಕ್ಕೂ ಕಷ್ಟ, ಬರೀಲಿಕ್ಕೂ ಕಷ್ಟ. ಬರೆಯುವಾಗ್ಲೂ ಸ್ಪೆಲ್ಲಿಂಗ್ ತಪ್ಪು ತಪ್ಪು ಬರೀತಾನೆ, ಓದುವಾಗ್ಲೂ ತಪ್ಪು ತಪ್ಪು ಓದ್ಕೋತಾನೆ. ಸೊ ಈ ಮಕ್ಳು ಏನ್ ಮಾಡ್ತಾರೆ, ಜೋರಾಗಿ ಓದೋದಿಲ್ಲ. ಯಾಕಂದ್ರೆ ಜೋರಾಗಿ ಓದಿದ್ರೆ ನಿಮಗೆ ಗೊತ್ತಾಗುತ್ತೆ ಅವ್ನು ತಪ್ಪು ಓದ್ತಾ ಇದ್ದಾನೆ. ಅದಕ್ಕೆ ಅವ್ರು ಹೇಳ್ತಾರೆ ನನ್ನ ಮನ್ಸಲ್ಲೇ ಓದ್ಕೋತೇನೆ, ನನ್ನ ಮನ್ಸಲ್ಲೇ ಓದಿ ಬರೀತೇನೆ. ಸೊ ಈ ರೀತಿ ಅದನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಡಿಸ್ಗ್ರಾಫಿಯಾ. ಡಿಸ್ಗ್ರಾಫಿಯಾ ಅಂತ ಹೇಳಿದ್ರೆ ಈ ಹ್ಯಾಂಡ್ ರೈಟಿಂಗ್. ಅವ್ರಿಗೆ ನೀವು 100 ಸರಿ ಕಾಪಿ ಬರ್ಸಿ ಅವ್ರ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗೋದಿಲ್ಲ, ಹಾಗೇ ಇರುತ್ತೆ. ಸೊ ಈ ಮಕ್ಕಳಲ್ಲಿ ಮುಖ್ಯವಾಗಿ ಏನಿರುತ್ತೆ ಅಂತಂದ್ರೆ ಅವನಿಗೆ ಡಿಸ್ಗ್ರಾಫಿಯಾ ಏನು ಅಂತಂದ್ರೆ ಅವರಿಗೆ ಮೋಟಾರ್ ಕೋಆರ್ಡಿನೇಷನ್, ಪೆನ್ಸಿಲ್ ಹಿಡಿಯುವಂತ ಗ್ರಿಪ್ ಅಲ್ಲಿ ವ್ಯತ್ಯಾಸ ಇರುತ್ತೆ. ಕೆಲವು ಮಕ್ಕಳು ಬರೆಯೋದು ನೋಡಿರ್ಬೋದು, ಫಸ್ಟ್ ಪೇಜ್ ಅಲ್ಲಿ ಬರೆದ್ರೆ 5ನೇ ಪೇಜ್ ವರೆಗೆ ಕಾಪಿ, ಒಂದು ನೀವು ಕಾರ್ಬನ್ ಕಾಪಿ ಇಟ್ಟರೆ ಪ್ರಿಂಟ್ ಬರುತ್ತಲ್ಲ ಆ ತರ ಒತ್ತಿ ಬರ್ದಿರ್ತಾರೆ. ಅಂದ್ರೆ ತುಂಬಾ ಒತ್ತ ಇದು ಬಲವನ್ನ ಹಾಕಿ ಬರೆಯುವಂಥದ್ದು, ಅಥವಾ ಬರೀತಾ ಪದೇ ಪದೇ ಚಿತ್ ಚಿತ್ ಮಾಡಿ ಬರೆಯುವಂಥದ್ದು. ಈ ತರ ಅವರ ಅಕ್ಷರಗಳು ಒಂದಕ್ಕೊಂದು ತಾಳೆ ಆಗೋದಿಲ್ಲ. ಅಂದ್ರೆ ಒಂದು ದೊಡ್ಡದ್ ಬರೀತಾರೆ, ಇನ್ನೊಂದು ಸಣ್ಣದ್ ಬರೀತಾರೆ. ಮಗು ಗ್ಯಾಪ್ ಕೊಡುವಾಗ ಗ್ಯಾಪ್ಗಳನ್ನ ಸರಿಯಾಗಿ ಕೊಡೋದಿಲ್ಲ. ಸೊ ಈ ತರ. ಅಥವಾ 8 ಬರೀಬೇಕು, 8 ಬರೆಯುವಾಗ ನಾವು ಎಕ್ಸ್ಪೆಕ್ಟ್ ಮಾಡ್ತೇವೆ ಹೀಗೆ ಬರಬೇಕು ಅಂತ, ಇದು ಹಾಗೆ ಮಾಡೋದಿಲ್ಲ, ಮೇಲೊಂದು 0 ಆಗುತ್ತೆ, ಕೆಳಗೊಂದು 0 ಆಗುತ್ತೆ, 8 ಆಯ್ತು. ಸೊ ಈ ರೀತಿ ಮಾಡ್ತಾ ಇದೆ ಅದು. ಇನ್ನು ಡಿಸ್ಕ್ಯಾಲ್ಕುಲಿಯಾ ಅಂತ ಹೇಳಿದ್ರೆ, ಈ ಡಿಸ್ಕ್ಯಾಲ್ಕುಲಿಯಾ ಅನ್ನೋದು ಮ್ಯಾಥ್ಸ್. ನಾವು ಮ್ಯಾಥ್ಸ್ ಅಂತ ಓ ನಮ್ಗೆಲ್ಲರಿಗೂ ಡಿಸ್ಕ್ಯಾಲ್ಕುಲಿಯಾ ಉಂಟು ಅಂತ ಅನ್ಕೊಂಡ್ಬಿಡ್ತಾರೆ. ಸಿ ನಮ್ಮಲ್ಲಿ ಹೆಚ್ಚಿನವರು ನಾವು ಡಿಸ್ಕ್ಯಾಲ್ಕುಲಿಯಾ ಅಲ್ಲ, ನಮಗೆ ಮ್ಯಾಥ್ಸು ಡಿಫಿಕಲ್ಟಿ ಅಷ್ಟೇ. ಈಗ ನಾವೆಲ್ಲ 5ನೇ ಕ್ಲಾಸ್ ತನಕ ಚೆನ್ನಾಗೇ ಮಾಡ್ತಾ ಇದ್ವಿ ಮ್ಯಾಥ್ಸ್, ಆಮೇಲೆ ಏನಾಯ್ತು ನಮ್ಗೆ ಅದು ಕಷ್ಟ ಆಗ್ಲಿಕ್ಕೆ ಶುರು ಆಯ್ತು. ಇಲ್ಲಿ ಡಿಸ್ಕ್ಯಾಲ್ಕ್ಯುಲಿಯಾ ಏನಂದ್ರೆ ಬೇಸಿಕ್ ಪ್ರೋಸೆಸ್ಸೇ ಮಗುವಿಗೆ ಕಷ್ಟ ಇರಬೇಕು. ಉದಾಹರಣೆಗೆ ಕೂಡಿಸುವಂಥದ್ದು, ಕಳೆಯುವಂಥದ್ದು, ಗುಣಾಕಾರ ಮಾಡುವಂಥದ್ದು, ಭಾಗಾಕಾರ ಮಾಡುವಂಥದ್ದು, ಇದು ಬೇಸಿಕ್ ಸ್ಕಿಲ್ಸ್. ಈ ಹಂತದಲ್ಲೇ ಮಗು ಕಷ್ಟಪಡುತ್ತೆ. ಪ್ಲಸ್ ಮಾಡೋ ಕಡೆ ಮೈನಸ್ ಮಾಡುತ್ತೆ, ಮೈನಸ್ ಮಾಡೋ ಕಡೆ ಪ್ಲಸ್ ಮಾಡುತ್ತೆ. ಅಥವಾ ಈ ಪಕ್ಕದಿಂದ ಕ್ಯಾರಿ ಮಾಡಬೇಕು ಮೈನಸ್ ಮಾಡುವಾಗ, ಅದು ಗೊತ್ತಾಗೋದಿಲ್ಲ. ಅಥವಾ ಅಡಿಷನ್ ಮಾಡುವಾಗ ಒಂದು ದಶಕ ಇದೆ, ಅದನ್ನು ತಗೋಬೇಕು, ಅದು ಗೊತ್ತಾಗೋದಿಲ್ಲ. ಸೊ ಈ ತರದ ಒಂದು ಬೇಸಿಕ್ ಕಾನ್ಸೆಪ್ಟ್ಗಳಲ್ಲೇ ತೊಂದರೆ ಇರುತ್ತೆ. ಸೊ ಇವು ಮುಖ್ಯವಾಗಿ. ಸೊ ಆದ್ರೆ ಇದನ್ನ ನಾವು ಗುರುತಿಸಿದ್ರೆ ಏನಪ್ಪ ಮಾಡೋದು? ಹಾಗಿದ್ರೆ ಇದಕ್ಕೆ ಔಷಧಿ ಇಲ್ಲ, ಏನೂ ಇಲ್ಲ, ಹಾಗಿದ್ರೆ ಏನ್ ಮಾಡೋದು? ಸೊ ಇಲ್ಲಿ ಇದಕ್ಕೆ ಇರುವಂತಹ ಒಂದು ಪರಿಹಾರ ಏನು ಅಂತಂದ್ರೆ, ಈ ಮಕ್ಕಳಿಗೆ ಅಂತಾನೆ ಹೇಳಿಕೊಡ್ಲಿಕ್ಕೆ ಒಂದು ವಿಧಾನ ಇದೆ. ಸಿ ನೀವು ಉದಾಹರಣೆಗೆ ನಿಮ್ಗೆ ಅಮೀರ್ ಖಾನ್ ರವರು ನಟನೆ ಮಾಡಿದ್ದಂತಹ ಒಂದು ತಾರೆ ಜಮೀನ್ ಪರ್ ಮೂವಿ ನೀವು ನೋಡಿರ್ಬೋದು. ನೋಡಿದ್ರೆ ಅದರಲ್ಲಿ ಆ ಮಗುವಿಗೆ ಅವರು ಬೇರೆ ಬೇರೆ ವಿಧಗಳನ್ನ ಅನುಸರಿಸಿ ಹೇಳ್ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಆ ಮಗು ನೆಕ್ಸ್ಟ್ ಸಾಧಾರಣವಾಗಿ ನಿಧಾನಕ್ಕೆ ಅದು ಉತ್ತರ ಕೊಡ್ಲಿಕ್ಕೆ ಶುರು ಮಾಡುತ್ತೆ. ಸೊ ಈ ರೀತಿ ಇವರಿಗೆ ಅಂತ ಆದಂತಹ ಕೆಲವೊಂದು ವಿಧಾನಗಳಿದೆ. ಆ ವಿಧಾನಗಳ ಮುಖಾಂತರ ಇವರಿಗೆ ಹೇಳಿಕೊಡ್ತೀವಿ. ಇದನ್ನ ಪರಿಹಾರ ಬೋಧನೆ ಅಥವಾ ಇಂಡಿವಿಜುವಲ್ ಎಜುಕೇಶನಲ್ ಪ್ಲಾನ್ ಅಂತ ಹೇಳ್ತಾರೆ. ಆ ಮಗುವಿಗೆ ಯಾವ ರೀತಿಯಲ್ಲಿ ಹೇಳ್ಕೊಡ್ಬೇಕು, ಯಾವ ರೀತಿಯಲ್ಲಿ ಹೇಳಿಕೊಟ್ರೆ ಆ ಮಗು ಅರ್ಥೈಸ್ಕೋಬಹುದು, ಇದನ್ನ ಮಾಡ್ಲಿಕ್ಕಾಗ್ತದೆ. ಸೊ ಇದನ್ನ ಮಾಡ್ಬೇಕು ಅಂತಂದ್ರೆ ಇದನ್ನ ನೀವು 10ನೇ ಕ್ಲಾಸಲ್ಲಿ ಇದ್ದಾಗ ಕರ್ಕೊಂಡು ಬಂದ್ರೆ ಮಾಡ್ಲಿಕ್ಕೆ ಕಷ್ಟ. ಸೊ ನಾವೇನ್ ಮಾಡ್ಬೇಕು, ಮಗು 1ನೇ ಕ್ಲಾಸ್ 2ನೇ ಕ್ಲಾಸಲ್ಲಿ ಇರುವಾಗ್ಲೇನೆ ಈ ತರದ ಏನಾದ್ರೂ ಸಮಸ್ಯೆಗಳಿದ್ರೆ ಅದನ್ನ ಅವಾಗ್ಲೇ ಗುರುತಿಸಿದ್ರೆ ನಮ್ಗೇನಾಗತ್ತೆ, ಈ ಪರಿಹಾರ ಬೋಧನೆಯನ್ನ ಒದಗಿಸೋದು ಸುಲಭ ಆಗ್ತದೆ. ಸರಿ ಆಯ್ತು, ಈ ಪರಿಹಾರ ಬೋಧನೆ ಕೊಟ್ಬಿಟ್ವಿ, ಇದು 100% ಸರಿ ಆಗ್ಬಿಡ್ತಾರ? ಸೊ ಇದೊಂದು ಕಲಿಕಾ ನ್ಯೂನ್ಯತೆ ಅನ್ನುವಂಥದ್ದು ಹೇಗೆ ಅಂತಂದ್ರೆ, ಒಂಥರ ಹೊರಗಡೆಗೆ ಗುರುತಿಸ್ಲಿಕ್ಕೆ ಆಗದೆ ಇರುವಂತಹ ಒಂದು ನ್ಯೂನ್ಯತೆ. ಹೊರಗೆ ನೋಡ್ಲಿಕ್ಕೆ ಅವನು ಎಲ್ಲಾ ರೀತಿಯಲ್ಲೂ ಚೆನ್ನಾಗಿದೆ, ಇವನಿಗೆ ಏನಪ್ಪ ದಾಡಿ, ಇವನೆಲ್ಲ ಸರಿ ಇದ್ದಾನೆ ಅಂತಂಗೆ ಇರ್ತಾರೆ. ಬಟ್ ಇದು ಒಂದು ಹಿಡನ್ ಡಿಸೆಬಿಲಿಟಿ ಅಂತ ಹೇಳ್ತೇವೆ. ಹೊರ ಜಗತ್ತಿಗೆ ಗೊತ್ತಾಗದೇ ಇರುವಂತಹ ಒಂದು ತೊಂದರೆ ಅವನಲ್ಲೇ ಅವನು ಅನುಭವಿಸ್ತಾ ಇರ್ತಾನೆ, ಅವನಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಇದು ಅವನು ಮುಂದುವರ್ಕೊಂಡು ಒಳ್ಳೆ ವಿದ್ಯಾಭ್ಯಾಸವನ್ನ ಪಡ್ಕೊಂಡ್ರು ಕೂಡ ಏನಾಗುತ್ತೆ, ಅವನಿಗೆ ಬರೆಯುವಾಗ ಎಲ್ಲ ಒಂದೊಂದು ದೊಡ್ಡ ದೊಡ್ಡ ಶಬ್ದ ಬರೆಯುವಾಗ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ಬೋದು, ಅರ್ಜೆಂಟಲ್ಲಿ ಬರೆಯುವಾಗ ಆಗ್ಬೋದು, ಈ ತರದಿರುತ್ತೆ. ಅದು ಬಿಟ್ರೆ ಅವನು ಎಲ್ಲಾ ರೀತಿಯಲ್ಲೂ ವಿದ್ಯಾಭ್ಯಾಸವನ್ನ ಮುಂದುವರಿಸ್ಕೊಂಡು ಒಂದು ಒಳ್ಳೆ ಹಂತವನ್ನ ತಲುಪಲಿಕ್ಕೆ ಆಗ್ತದೆ. ಯಾಕೆ ಅಂತಂದ್ರೆ ಈ ಮಕ್ಕಳಲ್ಲಿ ಬುದ್ಧಿಶಕ್ತಿಯ ಮಟ್ಟ ಸರಿ ಇರ್ತದೆ. ನೀವು ಅರ್ಥ ಮಾಡ್ಕೋಬೇಕಾಗಿರೋದೇನಂದ್ರೆ, ಇವ್ರು ದಡ್ರಲ್ಲ ಅಥವಾ ಇವರು ಮತಿಹೀನರಲ್ಲ, ಇವರಿಗೆ ಬುದ್ಧಿಶಕ್ತಿ ಕರೆಕ್ಟ್ ಆಗಿರ್ತದೆ, ಎಲ್ಲಾ ರೀತಿಯ ಒಂದು ಜ್ಞಾನ ಇರುತ್ತೆ. ಆದ್ರೆ ಓದು ಬರಹದಲ್ಲಿ ಮಾತ್ರ ಇವರಿಗೆ ಸಮಸ್ಯೆ ಇರುತ್ತೆ. ಹಾಗಾಗಿ ಇವರಿಗೆ ಬೇಕಾಗಿರುವಂತದ್ದು ಏನಂದ್ರೆ ಒಂದು ಪರಿಹಾರ ಬೋಧನೆ. ಇದನ್ನ ಕೊಟ್ರೆ ಅವರು ಸರಿಯಾದ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನ ಮುಂದುವರಿಸಿಕೊಂಡು ಒಂದು ಒಳ್ಳೆಯ ಹಂತವನ್ನ ತಲುಪಲಿಕ್ಕಾಗ್ತದೆ. ಎಲ್ಲಾ ರೀತಿಯಲ್ಲಿ ಅವರಿಗೆ ಎಲ್ಲಾ ಜ್ಞಾನವೂ ಇರ್ತದೆ, ಅವರು ಶೈಕ್ಷಣಿಕವಾಗಿ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಇದಕ್ಕೆ ಬೇಕಾಗಿರುವಂತದ್ದು ಏನಂದ್ರೆ ನಾವು ಪೋಷಕರು ಮತ್ತು ಶಿಕ್ಷಕರ ಮನಸ್ಥಿತಿ, ಓ ಈ ವಿದ್ಯಾರ್ಥಿಯಲ್ಲಿ ಈ ಸಮಸ್ಯೆ ಇದೆ ಅಥವಾ ನನ್ನ ಮಗುವಿನಲ್ಲಿ ಕಲಿಕಾ ನ್ಯೂನ್ಯತೆ ಅನ್ನುವಂತ ಒಂದು ಸಮಸ್ಯೆ ಇದೆ ಅನ್ನೋದನ್ನ ಮೊದಲು ಒಪ್ಕೋಬೇಕು ನಾವು. ಅದನ್ನೇ ಒಪ್ಕೊಳ್ಳಿಲ್ಲ, ನನ್ನ ಮಗನಿಗೆ ಏನೂ ಸಮಸ್ಯೆ ಇಲ್ಲ, ಅವ್ನು ಸರಿ ಇದ್ದಾನೆ ಸರಿ ಇದ್ದಾನೆ ಅನ್ಕೊಂಡ್ರೆ ಕಷ್ಟ. ಮೊದಲು ಇಲ್ಲಿ ಪೋಷಕರು ಮಾಡ್ಬೇಕಾಗಿರೋದೇನಂದ್ರೆ, ನಿಮ್ಮ ಹತ್ತಿರದ ಮಾನಸಿಕ ಆರೋಗ್ಯ ತಜ್ಞರ ಹತ್ರ ನಿಮ್ಮ ಯಾವುದೇ ಪ್ರಶ್ನೆಗಳಿದ್ರೆ ಹೋಗಿ ಯಾವುದೇ ಮುಜುಗರ ಇಟ್ಕೊಳ್ಳದೆ ಅವ್ರ ಹತ್ರ ಚರ್ಚೆ ಮಾಡಿ ಇದಕ್ಕಿರುವಂತಹ ಬೇರೆ ಪರ್ಯಾಯ ಉಪಾಯಗಳನ್ನ ಕಂಡುಕೊಳ್ಳಿ. ಅವಾಗ ಏನಾಗುತ್ತೆ, ನಿಮ್ಮ ಮಗುವಿನಲ್ಲಿ ಇರುವಂತಹ ತೊಂದರೆಯನ್ನ ನೀವು ಒಪ್ಕೊಂಡ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆಯ್ತಲ್ಲಿ. ಆಗ ಆ ಮಗುವಿಗೆ ನೀವು ಹೇಳಿಕೊಡುವ ವಿಧಾನವನ್ನ ಬದಲು ಮಾಡಬಹುದು, ಅವನಲ್ಲಿ ಆತ್ಮಸ್ಥೈರ್ಯವನ್ನ ತುಂಬೋದ್ರ ಮುಖಾಂತರ ಅವನು ಕೂಡ ಬೇರೆ ಎಲ್ಲಾ ವಿದ್ಯಾರ್ಥಿಗಳಾಗೆ ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನ ಮುಂದುವರಿಸಲಿಕ್ಕಾಗ್ತದೆ. ಇದು ನಾನೊಂದು ಸ್ವಲ್ಪ ಸಮಯದಲ್ಲಿ ನಿಮಗೆ ಕಲಿಕಾ ನ್ಯೂನತೆ ಬಗ್ಗೆ ಇದ್ದಂತಹ ಮಾಹಿತಿಯನ್ನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಧನ್ಯವಾದ.